ಹರಿ ಓಂ, ನಮಸ್ಕಾರ. ಇವತ್ತೊಂದು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಬನ್ನಿ. ಅದಕ್ಕೋಸ್ಕರ ನಾನು ಮೂರು ನುಗ್ಗೆಕಾಯಿಗಳನ್ನು ಇಟ್ಕೊಂಡಿದ್ದೀನಿ. ಇಲ್ಲಿ ಎರಡು ದೊಡ್ಡ ಟೇಬಲ್ ಸ್ಪೂನ್ನಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ, ಅರಿಶಿನ, ಹಾಗೆ ಒಂದು ಟೊಮೊಟೊ, ಉಪ್ಪು ಬೆಲ್ಲ ರುಚಿಗೆ ಬೇಕಾದಷ್ಟು, ತೆಂಗಿನ ತುರಿ, ಒಣಮೆಣಸು, ಎರಡು ಚಮಚ ಕೊತ್ತಂಬರಿ ಬೀಜ, ಹಾಗೆ ಅರ್ಧ ಚಮಚ ಜೀರಿಗೆ, ಕಾಲು ಚಮಚದಷ್ಟು ಮೆಂತ್ಯಕಾಳು, ನಾಲ್ಕೈದು ಕಾಳು ಮೆಣಸಿನಕಾಳು, ಹಾಗೆ ಒಂದು ಚೂರು ಹುಣಸೆಹಣ್ಣು. ನಾವು ಟೊಮೊಟೊ ತೊಗೊಂಡಿರೋದ್ರಿಂದ ಇಷ್ಟು ಹುಣಸೆಹಣ್ಣು ಸಾಕಾಗುತ್ತೆ. ಇನ್ನು ಇಂಗು, ಮಸಾಲೆ ಹುರಿಲಿಕ್ಕೆ ಇಂಗು, ಒಂದು ಚೂರು ಎಣ್ಣೆಯನ್ನು ಹಾಕ್ಕೊಂಡು ಹುರ್ಕೊಳ್ಳೋಣ. ಬೇಕಾದರೆ ಹಾಗೆ ಕೂಡ ಹುರ್ಕೋಬೋದು ನಾವು. ಈಗ ಮಸಾಲೆಯನ್ನು ಹುರ್ಕೊಳ್ಳೋಣ ಬನ್ನಿ. ಇಲ್ಲಿ ನಾನು ಬೇಳೆಯನ್ನು ತೊಳ್ಕೊಂಡು ಬೇಳೆ ಟೊಮೊಟೊ ಎಲ್ಲ ಒಟ್ಟಿಗೆ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಚೂರು ಎಣ್ಣೆಯನ್ನು ಹಾಕೋತೀನಿ, ಚೆನ್ನಾಗಿ ಬೇಳೆ ಬೇಯುತ್ತೆ ಅಂತ. ಸೊ ಇದನ್ನು ನಾನು ಕುಕ್ಕರ್ನಲ್ಲಿ ಇಟ್ಕೊಂಡು ನಾಲ್ಕು ವಿಸಿಲ್ ಕೂಗಿಸ್ಕೊತೀನಿ. ಇದಕ್ಕೆ ನಾನು ನುಗ್ಗೆಕಾಯಿನ ಹಾಕಲ್ಲ, ಯಾಕಂದರೆ ನುಗ್ಗೆಕಾಯಿ ಹಾಕಿದ್ರೆ ಕರ್ಗ ಹೋಗಿಬಿಡುತ್ತೆ. ಹಾಗಾಗಿ ನಾನು ಕುಕ್ಕರಲ್ಲಿ ಹಾಕೋದಿಲ್ಲ, ಅದನ್ನು ಪ್ರತ್ಯೇಕವಾಗಿ ಪಾತ್ರೆಯಲ್ಲಿ ಬೇಯಿಸ್ಕೊತೀನಿ. ಈಗ ಸಾಂಬಾರಿಗೆ ಬೇಕಾಗುವಂಥ ಮಸಾಲೆಯನ್ನು ಹುರ್ಕೊಳ್ಳೋಣ. ನಾವು ವಿಶೇಷವಾಗಿ ಪ್ರತಿ ದಿವಸವೂ ಕೂಡ ಮಸಾಲೆಯನ್ನು ಸಾಂಬಾರು ಮಾಡುವಾಗಲೆಲ್ಲ ಹುರಿದು ರುಬ್ಬಿ ಹಾಕುವಂಥದ್ದು ಅಭ್ಯಾಸ. ನಮ್ಮ ಮನೆಗಳಲ್ಲಿ ಈ ಸಾಂಬಾರಿನ ಪುಡಿಯನ್ನು ಮಾಡಿಟ್ಕೊಳ್ಳುವಂಥ ಅಭ್ಯಾಸ ಇಲ್ಲ. ಹಾಗಾಗಿ ಯಾವ ಸಾಂಬಾರು ಯಾವ ತರಕಾರಿ ಅನ್ನೋದ್ರ ಮೇಲೆ ನಾವು ಹುರಿಯುವಂಥ ಮಸಾಲೆ ಕೂಡ ಡಿಪೆಂಡ್ ಆಗುತ್ತೆ. ಸೊ ನಾನು ಇಟ್ಕೊಂಡಂತಹ ಕೊತ್ತಂಬರಿ ಬೀಜ ಹಾಕ್ಕೊಳ್ತೀನಿ ಫಸ್ಟು. ಎರಡು ಚಮಚದಷ್ಟು ಕೊತ್ತಂಬರಿ ಬೀಜ ಇದೆ. ಅದು ಸ್ವಲ್ಪ ಬಿಸಿತಾಗಿ ಘಮ ಅನ್ ಅನ್ನಲಿಕ್ಕೆ ಶುರು ಆದಾಗ ನಾನು ಅದಕ್ಕೆ ಜೀರಿಗೆ ಮತ್ತು ಮೆಂತ್ಯಕಾಳನ್ನು ಹಾಕ್ಕೋತೀನಿ. ಇವತ್ತಿನ ಸಾರಿನಲ್ಲಿ ನಾನು ಈರುಳ್ಳಿ, ಬೆಳ್ಳುಳ್ಳಿ ಯಾವುದನ್ನು ಉಪಯೋಗಿಸ್ತಾ ಇಲ್ಲ. ಯಾಕಂದರೆ ನುಗ್ಗೆಕಾಯಿಗೆ ತನ್ನದೇ ಆದಂಥ ಒಂದು ವಿಶಿಷ್ಟವಾದ ಪರಿಮಳ ಇದೆ. ಹಾಗಾಗಿ ಆ ಪರಿಮಳ ಹಾಗೇ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನು ಹಾಕ್ತಾಯಿಲ್ಲ. ಇಂಗನ್ನು ಮಾತ್ರ ಒಂಚೂರು ಬಳಸ್ತೀನಿ, ಅದು ಜೀರ್ಣಕ್ಕೆ ಚೆನ್ನಾಗಿರುತ್ತೆ ಅಂತ. ಈಗ ನೋಡಿಲ್ಲಿ ಸ್ವಲ್ಪ ಹೊಗೆ ಆಡ್ತಾ ಇದೆ. ನಾನು ಇದಕ್ಕೀಗ ಮೆಣಸಿನ್ಕಾಳು ಏನೊಂದು ಏಳೆಂಟು ಕಾಳು ಮೆಂತ್ಯಕಾಳು ಹಾಗೂ ಜೀರಿಗೆ ಇಟ್ಕೊಂಡಿದ್ದೆ ಕಾಲು ಚಮಚದಷ್ಟು, ಅದನ್ನು ಮಿಶ್ರ ಮಾಡಿದ್ದೀನಿ. ಈಗ ಇಲ್ಲಿ ನಾನು ಖಾರಕ್ಕೆ ಬೇಕಾದಷ್ಟು ಐದು ಬ್ಯಾಡಗಿ ಮೆಣಸು, ಒಂದು ಗುಂಟೂರು ಮೆಣಸನ್ನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನಿಷ್ಟು ಹಾಕಿ ನಾವು ಒಲೆಯನ್ನು ಆಫ್ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಇಂಗು, ತುಂಬ ಹಾಕಲ್ಲ. ಇಷ್ಟಾದರೆ ನಮ್ಮ ಮಸಾಲೆ ರೆಡಿ. ಖಾರ ನಮ್ಮ ನಮ್ಮ ಟೇಸ್ಟಿಗೆ ತಕ್ಕಂಗೆ ಇರುತ್ತೆ. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟು ಮೆಣಸನ್ನು ಹಾಕ್ಕೊಳ್ಳಿ. ನುಗ್ಗೆಕಾಯನ್ನು ಹೆಚ್ಚುವಾಗ ಕೆಲವರು ಈ ಸಿಪ್ಪೆ ಸಮೇತ ಹಾಕ್ತಾರೆ, ಆದರೆ ಸಿಪ್ಪೆಯನ್ನು ತೆಗೆದು ನಾವು ಹಾಕಬೇಕಾಗತ್ತೆ. ಇಲ್ಲಿ ನೋಡಿ, ಇದನ್ನು ಹೀಗೆ ಹೀಗೆ ಮಾಡಿದ್ರೆ ಈ ರೀತಿ ನಾರು ಬರುತ್ತೆ. ಎಲ್ಲಿ ನಾವು ನಾರನ್ನು ತೆಗೆದಿದ್ದೀವೋ ಅಲ್ಲೇ ಮತ್ತೊಂದು ಸರಿ ಕಟ್ ಮಾಡಿ ಪೂರ್ತಿ ಇದು ಮಾಡಬಾರ್ದು, ಈ ಕಡೆ ಎಳಿಬೇಕು. ಈ ರೀತಿಯಲ್ಲಿ ನಾವು ಮಾಡ್ತಾ ಹೋದರೆ ಚೆನ್ನಾಗಿ ಅದರ ಸಿಪ್ಪೆಯನ್ನು ತೆಗಿಬೋದು. ಯಾವ ಕಡೆ ಸಿಪ್ಪೆ ತೆಗೆದಿದೆ ಆ ಕಡೆಯಿಂದ ಹೆಚ್ಕೊಳ್ಬೇಕು, ಇನ್ನೊಂದು ಕಡೆಗೆ ತಾನಾಗಿ ಹಿಂಗೆ ಬರುತ್ತೆ. ಒಂಥರ ಒಂದ್ಸರಿ ಈ ಕಡೆಯಿಂದ ಒಂದ್ಸರಿ ಆ ಕಡೆಯಿಂದ ಮಾಡ್ತಾ ಹೋದರೆ ನಾವು ಅದನ್ನು ಹೀಗೆ ನೋಡಿ ಎಷ್ಟು ಕ್ಲೀನಾಗಿ ಬರುತ್ತೆ ಸಿಪ್ಪೆ. ಈ ರೀತಿಯಾಗಿ ನಾವು ಪ್ರತಿಯೊಂದು ಹೋಳನ್ನು ಈ ರೀತಿಯಾಗಿ ಇಷ್ಟಿಷ್ಟುದ್ದ ಹೋಳು ಹೋಳನ್ನು ಮಾಡಿದ್ರೆ ನಾವು ಕೈಲಿ ಬಾಯಲ್ಲಿ ಇಟ್ಕೊಂಡು ಅದರ ರಸವನ್ನು ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ತುಂಬ ಸಣ್ಣ ಮಾಡಿದ್ರೆ ಬಾಯಲ್ಲಿ ಹಾಕ್ಕೊಂಡು ಜಗದು ಉಗಿಬೇಕಾಗತ್ತೆ, ಇದಾದರೆ ಒಂದು ರೀತಿ ಅನುಕೂಲ ಆಗುತ್ತೆ. ನೋಡಿ ಎಷ್ಟು ಕ್ಲೀನಾಗಿ ನಾರು ಬಂದ್ಬಿಡುತ್ತೆ ಕೈಗೆ. ಹೀಗೆ ಮಾಡಿ ಅಷ್ಟು ಹೋಳನ್ನು ಹೆಚ್ಕೊಂಡು ಒಂದು ಚೂರು ಉಪ್ಪು ಬೆಲ್ಲ ಹಾಕಿ ಬೇಯಿಸ್ಕೊಳ್ಳೋಣ. ಇದನ್ನು ಕುಕ್ಕರ್ನಲ್ಲಿ ಹಾಕ್ಬಿಟ್ರೆ ಕರ್ಗೋಗ್ಬಿಡುತ್ತೆ ಅದು, ಹಾಗಾಗಿ ಬೇಡ ಅದಕ್ಕೆ ಹಾಕೋದು. ಈಗ ರುಬ್ಲಿಕ್ಕೆಲ್ಲ ಮಸಾಲೆಯನ್ನು ನಾನು ಇದರೊಳಗಡೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಇದನ್ನು ರುಬ್ಕೊಂಬಂದ್ಬಿಡೋಣ. ಹೋಳೆಲ್ಲ ಹೆಚ್ಕೊಂಡಾಗಿದೆ. ಇದನ್ನು ಇದು ನಿಧಾನವಾಗಿ ಬೇಯಲಿ. ಆಮೇಲೆ ಇದಕ್ಕೆ ಬೇಳೆ ಸೇರಿಸಿ ಉಪ್ಪು ಬೆಲ್ಲ ಹಾಕಿ ಕುದಿಸೋಣ. ಕೊನೆಯಲ್ಲಿ ಮಸಾಲೆ. ನುಗ್ಗೆಕಾಯಿ ಹೋಳು ಹದವಾಗಿ ಬೆಂದಿದೆ. ಈಗ ಇದಕ್ಕೆ ನಾವು ಬೇಯಿಸಿ ಇಟ್ಕೊಂಡಂತಹ ಬೇಳೆಯನ್ನು ಸೇರಿಸ್ಕೊಳ್ಳೋಣ. ಇಲ್ಲೇ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಇದೆ ಇದಕ್ಕೆ ನಾನು ಇಟ್ಕೊಂಡಂಥ ಉಪ್ಪು ಮತ್ತು ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೊತಾ ಇದ್ದೀನಿ. ಪೂರ್ತಿ ಸೇರಿಸ್ಕೊತಾ ಇಲ್ಲ, ಇಷ್ಟು ಇದೆ. ಇದನ್ನು ಸ್ವಲ್ಪ ಹೊತ್ತು ಬಿಟ್ಟು ಮಸಾಲೆ ಹಾಕುವಾಗ ಹಾಕ್ಕೊಳ್ತೀನಿ. ನಾವು ಮಸಾಲೆ ಹಾಕೋದು ಸ್ವಲ್ಪ ತಡ ಬಿಟ್ಟರೆ ಆವಾಗ ಅಷ್ಟು ಉಪ್ಪನ್ನು ಅದು ಹೋಳು ಹಿಡ್ಕೊಂಡ್ಬಿಡುತ್ತೆ. ಹಾಗಾಗಿ ನಾನು ಅಷ್ಟನ್ನು ಹಾಕ್ತಾಯಿಲ್ಲ. ನಾವು ಆದಷ್ಟು ನುಗ್ಗೆಕಾಯಿ ಸಾಂಬಾರಿಗೆ ಈ ಥರ ಸೌಟನ್ನು ಹಾಕ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ಇಲ್ಲಾಂದರೆ ನಾವು ಮಾಮೂಲಿ ಸಾಂಬಾರಿಗೆ ಬಳಸುವಂಥ ಸೌಟನ್ನು ಹಾಕ್ಕೊಂಡ್ರೆ ಒಡೆದೋಗುತ್ತೆ ಹೋಳು. ಹಾಗಾಗಿ ತುಂಬ ಕೈ ಆಡಿಸ್ಬಾರ್ದು ಇದರಲ್ಲಿ. ಸ್ವಲ್ಪ ಹೊತ್ತು ಕುದ್ದ ಮೇಲೆ ಮಸಾಲೆಯನ್ನು ಸೇರಿಸ್ಕೊಳ್ಳೋಣ. ಈಗ ನಾವು ಮಸಾಲೆಯನ್ನು ರುಬ್ಕೊಂಡಿದ್ದೀವಿ. ಈಗ ಇದನ್ನು ಹಾಕ್ಕೊಳ್ಳುವ. ನಾವು ಇಟ್ಕೊಂಡಂತಹ ಚೂರು ಉಪ್ಪನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀವಿ. ಮೊದಲೇ ಹಾಕ್ಬೋದು, ಆದರೆ ನಾವು ಮಸಾಲೆ ಹಾಕೋದು ತಡ ಆದರೆ ಇದ್ದಿರೋ ಅಷ್ಟು ಉಪ್ಪನ್ನು ಹೋಳಿ ಹಿಡ್ಕೊಂಡ್ಬಿಡುತ್ತೆ. ಅದ್ರ ಸಲುವಾಗಿ ನಾವು ಸ್ವಲ್ಪ ಇಟ್ಕೊಂಡಿದ್ದೆ ನಾನು. ನಾನು ಸಾರಿಗೆ ಒಗ್ಗರಣೆಯನ್ನು ಕೊಡಲ್ಲ. ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹೀಗೆ ಕೈಯಲ್ಲಿ ಮುರಿದು ಹಾಕ್ತಾಯಿದ್ದೀನಿ. ಈಗ ಸಣ್ಣ ಉರಿಯಲ್ಲಿ ಸಾರನ್ನು ಕುದಿಸ್ಕೊಳ್ಳೋಣ. ಸಾಂಬಾರು, ಹುಳಿ, ಆಡ್ಮಾಸ್ನಲ್ಲಿ ಸಾರು ಅಂತಲೇ ಹೇಳ್ತೀವಿ. ಆದರೆ ಸಾಧಾರಣವಾಗಿ ನಾವು ಶೃಂಗೇರಿ ಕಡೆ ಆ ಕಡೆ ಎಲ್ಲ ಸಾರು ಅಂದರೆ ತಿಳಿ ಸಾರು, ಇದಕ್ಕೆ ಸಾಂಬಾರು ಅಂತ. ನಾವು ಹುಳಿನೂ ಅಂತೀವಿ, ಸಾಂಬಾರು ಅಂತೀವಿ, ಸಾರು ಕೂಡ ಹೇಳ್ತಾ ಇರ್ತೀವಿ. ಸೊ ಈಗ ಇಷ್ಟು ದಪ್ಪ ಇದೆ ಇದು. ಸಣ್ಣ ಉರಿಯಲ್ಲಿ ಕುದಿಸ್ಕೊಳ್ಳೋಣ. ನಮಗೆ ಅದು ನೊರೆ ನೊರೆ ಬಂದಿದ್ದು ಅದರೊಳಗಡೆನೆ ಅದು ಹೀರ್ಕೊಂಡು ಹೋಗಬೇಕು, ಅಲ್ಲಿವರೆಗೂ ನಾವು ಕುದಿಸ್ಬೇಕು. ಆವಾಗ ಮಾತ್ರ ಸಾರಿನ ರುಚಿ ಚೆನ್ನಾಗಿದೆ. ಯಾಕಂದರೆ ಕೊಬ್ಬರಿಯಲ್ಲಿರುವಂಥ ಅಂಶ ಅದು ಎಣ್ಣೆ ಥರ ಆಗಿಬಿಟ್ಟು ಮೇಲು ಮೇಲೆ ಇರುತ್ತೆ. ಆದರೆ ನಾವು ಸ್ವಲ್ಪ ಜಾಸ್ತಿ ಕುದಿಸಿದಾಗ ಅದು ಸಾರಿನೊಳಗಡೆಗೆ ಪೂರ್ತಿ ವಿಲೀನ ಆಗಿ ಚೆನ್ನಾಗಿ ಆಗುತ್ತೆ. ಸಾಂಬಾರು ರೆಡಿ.